ಏನು ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯ ಈ ಬಾರಿ ಮೈದುಂಬಿ ಹರಿಯುವಂತದ್ದನ್ನ ನಾವಿಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ. ಏನು ಈ ಒಂದು ತುಂಗಭದ್ರಾ ಜಲಾಶಯದಿಂದ 33 ಕ್ರಸ್ಟ್ ಗೇಟ್ಗಳ ಮುಖಾಂತರ ಈ ಒಂದು ಜಲಾಶಯದಿಂದ ನದಿಗೆ ನೀರು ಹರಿದು ಹರಿದು ಹೋಗ್ತಾ ಇರೋದನ್ನ ನಾವಿಲ್ಲಿ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ. ಹಂಪಿ, ಆನೆಗುಂದಿ, ರಾಯಚೂರು ಸೇರಿದಂತೆ ಇಲ್ಲಿಂದ ಆಂಧ್ರಕ್ಕೆ ಕೂಡ ಈ ಒಂದು ನದಿಯ ನೀರು ತಲುಪುವಂತದ್ದು. ಹಾಗಾಗಿ ಈ ಬಾರಿ ಅವಧಿಗೂ ಮುನ್ನ ಈ ಒಂದು ಜಲಾಶಯ ಭರ್ತಿಯಾಗಿರುವುದರಿಂದ ಈ ಭಾಗದ ಜನರಿಗೆ ಮತ್ತು ಬಹಳ ಖುಷಿಯನ್ನ ತಂದಿರತಕ್ಕಂತ ವಿಚಾರ. ಆದ್ರೆ ಇನ್ನೇನು ಈ ಒಂದು ಜಲಾಶಯಕ್ಕೆ ಸುಮಾರು 1.5 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಒಳ ಹರಿವಿರುವುದರಿಂದ ಈ ಒಂದು ಸೌಂದರ್ಯದ ವಿಹಂಗ ನೋಡುವುದಕ್ಕೆ ಈ ಒಂದು ಪ್ರವಾಸಿಗರು ಕೂಡ ಇಲ್ಲಿ ಆಗಮಿಸಿರುವಂತದ್ದನ್ನ ನಾವಿಲ್ಲಿ ಆ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಈ ಬಾರಿ ಈ ಒಂದು ಜಲಾಶಯ ಭರ್ತಿಯಾಗಿರುವುದರಿಂದ ಈ ಒಂದು ಸೌಂದರ್ಯವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿ ಆಗಮಿಸ್ತಾ ಇದ್ದಾರೆ. Bhimaraj, BTV news, Vijayanagara.